ಆತ್ಮೀಯರೇ, hakkiyaBalaga ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಹೆಬ್ಬಾಳದ ಸಿಂಧಿ ಪ್ರೌಢಶಾಲೆಯ ಮಕ್ಕಳೊಂದಿಗೆ ಇಂದಿನ ಕಾರ್ಯಕ್ರಮ ಕೇಳೋಣ. ಕಾರ್ಯಕ್ರಮ ಅನ್ವೇಷಣೆ.
ವಾಸು, ಸಮಯವಾಯಿತು, ಹೊರಡೋಣವೇ?
ಹಾಂ ಯಜಮಾನರೇ, ಕಾರ್ ರೆಡಿ ಇದೆ, ಹೋಗೋಣ. ಹಾಡು ಹಾಕಲೇ ಯಜಮಾನರೇ?
ಹಾ, ಹಾಕು.
ಶ್ಯಾಮಲೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹ ಸಮುದ್ಭವ ಶಿವೇವ ಪಾಮರ ಮೋಚನಿ ಪಂಕಜ ಲೋಚನಿ ಪದ್ಮಾಸನವಾಣಿ ಹರಿಲಕ್ಷ್ಮಿ ವಿನುತೆ ಶಾಂಭವಿ ಶ್ಯಾಮಲೆ ಮೀನಾಕ್ಷಿ ಶ್ಯಾಮಲೆ ಮೀನಾಕ್ಷಿ ಶ್ಯಾಮಲೆ ಮೀನಾಕ್ಷಿ.
ಎಂಥ ಸುಂದರ ಹಾಡಪ್ಪ ಇದು. ಹಾಡು ಆಲಿಸುತ್ತಾ ಶಾಲೆಗೆ ಬಂದಿದ್ದೇ ತಿಳಿಯಲಿಲ್ಲ.
ಹೌದು ಯಜಮಾನರೇ, ತುಂಬ ಸೊಗಸಾದ ಹಾಡು, ಜೀವನಕ್ಕೆ ಸ್ಫೂರ್ತಿ ತುಂಬುತ್ತದೆ.
ನಮಸ್ತೆ ಸರ್.
ನಮಸ್ತೆ ಮಕ್ಕಳೇ, ನಿಮ್ಮನ್ನು ಕಂಡು ಬಹಳ ಖುಷಿಯಾಯಿತು.
ಧನ್ಯವಾದಗಳು ಸರ್. ನಮಗೂ ಕೂಡ ನಿಮ್ಮ ಆಗಮನದಿಂದ ಖುಷಿಯಾಗಿದೆ.
ಹೆಬ್ಬಾಳದ ಸಿಂಧಿ ಪ್ರೌಢಶಾಲೆಗೆ ನಿಮಗೆ ಆತ್ಮೀಯ ಸ್ವಾಗತ ಸರ್.
ನನ್ನ ಮುಗ್ಧ ಮನಸ್ಸುಗಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಸಿಂಧಿ ಸಮುದಾಯವು ಪ್ರಾಚೀನ ಕಾಲದಿಂದಲೂ ಭಾರತದ ಅಭಿವೃದ್ಧಿಗೆ ಅವಿಸ್ಮರಣೀಯ ಕೊಡುಗೆ ನೀಡಿದೆ. ಸಿಂಧಿ ಪ್ರೌಢಶಾಲೆಯು ಕೂಡ ಕ್ರಿಯಾಶೀಲತೆಯಿಂದ ಕೂಡಿರುವ ಅದ್ಭುತ ಸ್ಥಳ.
ನಿಮ್ಮ ನುಡಿಗಳು ಅಕ್ಷರಶಃ ನಿಜ ಸರ್.
ಶಾಲೆಯಲ್ಲಿ ಮಹತ್ತರ ಕಾರ್ಯಗಳು ಜರುಗುತ್ತಿರುವಂತಿದೆಯೇನು?
ಗುರುಜಿ, ನಿಮ್ಮ ಊಹೆ ನಿಜ. ನೀವು ಇಲ್ಲಿ ಡ್ರೋನ್ಗಳನ್ನು ನೋಡುತ್ತಿದ್ದೀರಲ್ವಾ? ಇದು ಈಗ ನಾವು ಪ್ರಪಂಚದ ರೋಬೋಟಿಕ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅತ್ಯುತ್ತಮವಾದ ಮಾದರಿ ಡ್ರೋನ್ಗಳನ್ನು ತಯಾರು ಮಾಡುತ್ತಾ ಇದ್ದೇವೆ. ಆಧುನಿಕ ಭಾರತದ ಕನಸಿನ ವೃಕ್ಷಕ್ಕೆ ನಮ್ಮ ಪ್ರತಿಭೆ ಎಂಬ ನೀರು ಹಾಕಿ ಪೋಷಿಸುತ್ತಾ ಎಲ್ಲರ ಕನಸನ್ನು ಸಾಕಾರಗೊಳಿಸುವಲ್ಲಿ ಪ್ರಯತ್ನ ಮಾಡುತ್ತಿದ್ದೇವೆ.
ಓ ಅದ್ಭುತ! ಮಾದರಿ ಡ್ರೋನ್ ಉತ್ತಮವಾಗಿದೆ. ನಿಮಗೆ ಯಶಸ್ಸು ದೊರೆಯಲಿ. ಅಲ್ಲಿ ಮುಂದೆ ಮತ್ತಷ್ಟು ಪ್ರಯೋಗದ ಮಾದರಿಗಳು ಕಾಣ್ತಿವೆಯಲ್ಲ, ಅವುಗಳೇನು? ಅವುಗಳ ಬಗ್ಗೆ ಪರಿಚಯಿಸುವಿರಾ?
ನಿಜ ಸರ್, ಬನ್ನಿ.
ಸರ್, ಇವುಗಳು ಆಧುನಿಕ ಮಾದರಿಯ ಗಣಕಯಂತ್ರಗಳು. ಯುದ್ಧದ ಸಂದರ್ಭಗಳಲ್ಲಿ ಶತ್ರು ಸೈನ್ಯಕ್ಕೆ ಚಳ್ಳೆಹಣ್ಣು ತಿನ್ನಿಸಬಲ್ಲಂಥ ಅತ್ಯುನ್ನತ ರೇಡಾರ್ಗಳ ರಿಸರ್ಚನ್ನು ಮಾಡ್ತಿದ್ದೇವೆ.
ಬೇಷ್, ನೀವು ನಿಜಕ್ಕೂ ಭವ್ಯ ಭಾರತದ ದಿವ್ಯ ಪ್ರಜೆಗಳಾಗಿದ್ದೀರಿ ಎಂಬುವುದರಲ್ಲಿ ಸಂಶಯವಿಲ್ಲ. ನಿಮ್ಮ ಕಾರ್ಯಕ್ಕೆ ನನ್ನದೊಂದು ಸಲಾಂ ಮಕ್ಕಳೇ.
ಧನ್ಯವಾದಗಳು ಸರ್.
ಗುರುಜಿ, ನಾವು ಇಂದಿನ ಆಧುನಿಕ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪುಸ್ತಕ ಮಾಹಿತಿ ಮಾತ್ರವಲ್ಲದೆ ಸಾಹಿತ್ಯ, ನೃತ್ಯ, ಕ್ರೀಡೆ, ಒಲಿಂಪಿಯಾಡ್ನಂತಹ ಸ್ಪರ್ಧೆಗಳು ಅಷ್ಟೇ ಅಲ್ಲದೆ ಆಧುನಿಕ ಮಾದರಿ ವಿಶ್ವಸಂಸ್ಥೆ ಅಂದರೆ ಮನ್, ಹೀಗೆ ಅನೇಕ ವಿಚಾರಗಳಿಗೂ ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ನಮ್ಮ ವಿಭಿನ್ನ ಆಸಕ್ತಿ ಅಭಿರುಚಿಗಳಿಗೂ ಸಹ ಸಮಯವನ್ನು ನೀಡ್ತೇವೆ ಸರ್.
ನಿಮ್ಮ ಚಟುವಟಿಕೆಗಳನ್ನು ಗಮನಿಸಿದರೆ ದಿನದ 24 ಗಂಟೆಗಳು ನಿಮಗೆ ಸಾಕಾಗುವುದಿಲ್ಲ ಎನಿಸುತ್ತದೆ ಅಲ್ವಾ?
ಹಾಗೇನಿಲ್ಲ ಸರ್, ನಿಮ್ಮಂತೆ ನಾವು ಸಹ ಯಾವಾಗಲೂ ಚಟುವಟಿಕೆಯಿಂದ ಇರಬೇಕೆಂದು ಬಯಸ್ತೇವೆ.
ನೀವು ಅತ್ಯುತ್ತಮ ವಿದ್ಯಾರ್ಥಿಯ ಗುಣಲಕ್ಷಣಗಳನ್ನು ಹೊಂದಿರುವಿರಿ. ನಿಮ್ಮನ್ನು ಇತರರು ಅನುಸರಿಸಲಿ ಮಕ್ಕಳೇ. ಹಿರಿಯರ ಕನಸಿನ ಭಾರತವು ನಿಮ್ಮ ಪ್ರತಿಭೆ ಮತ್ತು ಪರಿಶ್ರಮದ ಮೂಲಕ ಸಾಕಾರಗೊಳ್ಳುತ್ತಿದೆ.
ಹಾ ಗುರುಜಿ, ಪ್ರತಿಭೆ ಮತ್ತು ಪರಿಶ್ರಮದಿಂದ ಮಾಡುವ ಕಾರ್ಯಗಳಿಗೆ ನಮ್ಮ ಗೆಳೆಯರನ್ನು ಹೆಸರಿಸಬಲ್ಲೆವು.
ಹೌದೇ? ಯಾರವರು?
ಸರ್, ಇವನು ರಾಮ್. ಸಂಗೀತ, ಚಿತ್ರಕಲೆ, ನೃತ್ಯ ಹೀಗೆ ಹಲವಾರು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾನೆ. ಇವನು ಒಮ್ಮೆ ಸಂಗೀತದ ಸ್ವರ ಆಲಿಸಿದರೆ ಪೂರ್ಣ ಹಾಡನ್ನು ಇವನು ಕೀಬೋರ್ಡಿನಲ್ಲಿ ನುಡಿಸುತ್ತಾನಲ್ವಾ? ಆಗ ಪ್ರತಿಭೆಯ ಸೃಜನಶೀಲ ಗುಣ ಪ್ರತಿಯೊಬ್ಬರಲ್ಲೂ ಇಮ್ಮಡಿಗೊಳ್ಳುವುದು.
ಅದ್ಭುತ! ನಿನ್ನ ಗೆಳೆಯನ ಪ್ರತಿಭೆ ನಿಜಕ್ಕೂ ಅಭಿನಂದನಾರ್ಹ.
ಸರ್, ಇವಳು ಗಮ್ಯ. ಹುಟ್ಟಿನಿಂದ ಪ್ರತಿಭಾವಂತಳಲ್ಲ, ಆದರೆ ಹೆಚ್ಚು ಅಭ್ಯಾಸ ಮತ್ತು ಪರಿಶ್ರಮ ಪಡುತ್ತಾಳೆ. ನಿರಂತರವಾದ ಅಭ್ಯಾಸದಿಂದ, ಕಠಿಣ ಪ್ರಯತ್ನದಿಂದ ಗೆಲುವಿನ ಸಿಹಿಯನ್ನು ಕಂಡಿದ್ದಾಳೆ. ಇವಳಿಗೆ ಕಳೆದ ಬಾರಿ ಪ್ರಥಮ ರ್ಯಾಂಕ್ ಬಂದಿದೆ.
ಗಮ್ಯ, ನಿನ್ನ ಸಾಧನೆಯನ್ನು ಕೇಳಿ ನನಗೆ ಸಂತೋಷವಾಯಿತು. ನಿನಗೆ ಅಭಿನಂದನೆಗಳು ಮಗು.
ಹಾ ಗುರುಗಳೇ, ನನ್ನ ಪ್ರಕಾರ ಪ್ರತಿಭೆ ಮತ್ತು ಪರಿಶ್ರಮದಿಂದ ಅಸಾಧ್ಯವಾಗದನ್ನು ಸಾಧ್ಯವಾಗಿಸಬಹುದು ಅಂತ ನಂಬಿದ್ದೇನೆ ಸರ್.
ನೀನೀಗ ಹೇಳಿರುವ ಮಾತು ನಿಜ ಮಕ್ಕಳೇ. ಸೋಲು ಮತ್ತು ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅದರ ಬಗ್ಗೆ ಯೋಚಿಸುವುದು ಅನಾವಶ್ಯಕ. ನಿಮಗೊಂದು ಕಿವಿ ಮಾತು ಹೇಳುವುದಾದರೆ, ಅತ್ಯಂತ ದೊಡ್ಡ ಗುರಿ ಇಟ್ಟುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ನಂತರವೂ ನೀವು ಸೋತಿದ್ದೀರಿ ಎಂದರೆ ಆಗಲೂ ನೀವು ಇತರರ ಸಾಧನೆಗಳಿಗಿಂತ ಮೇಲಿರುತ್ತೀರಿ ಎಂಬುದನ್ನು ಮರೆಯಬೇಡಿ.
ಖಂಡಿತ ಸರ್, ನಿಮ್ಮ ಮಾತುಗಳು ನಮಗೆ ಮತ್ತಷ್ಟು ಪುಷ್ಟಿ ನೀಡಿವೆ.
ಸರ್, ನಿಮ್ಮ ನುಡಿಗಳನ್ನು ಕೇಳಿದಾಗ ನನಗೊಂದು ಹಾಡು ನೆನಪಾಗುತ್ತಿದೆ. ನಾವು ಹಾಡೋಣ್ವೇ?
ಅವಶ್ಯಕವಾಗಿ ಹಾಡಿರಿ. ನಿಮ್ಮ ಆಸೆಗೆ ನಾನೆಂದು ಅಡ್ಡಿಯಾಗಲಾರೆ.
ಜೀವನ ಎಂದರೆ ಕಷ್ಟವು ಸಹಜ, ಛಲದಿ ಎದುರಿಸು ಗೆಲುವು ನಿಜ. ಜೀವನ ಎಂದರೆ ಕಷ್ಟವು ಸಹಜ, ಛಲದಿ ಎದುರಿಸು ಗೆಲುವು ನಿಜ.
ಸೋತರು ನಿಲ್ಲಬೇಡ, ಸೋಲನ್ನು ನಂಬಬೇಡ, ಇಂದಿನ ಸೋಲೆ ಮುಂದಿನ ಗೆಲುವಿಗೆ ಪಾಠ, ಜೀವನ ಪಾಠ. ನಿನ್ನಿಂದಾಗದು ಎಂದು ಹೇಳೋರು ಸೋಮಾರಿಗಳು, ನಿನ್ನಲ್ಲಿಯೇ ದಾರಿದೆ, ಬಾ ಹೆಜ್ಜೆ ಇಟ್ಟು ನೋಡು, ಬಾ ಹೆಜ್ಜೆ ಇಟ್ಟು ನೋಡು. ಆಗುತ್ತೆ ಆಗುತ್ತೆ ಸಮಯ ಸಾಗುತ್ತೆ, ಜೀವನವಲ್ಲ ಆಟ ಆಡುತ್ತೆ. ಆಗುತ್ತೆ ಆಗುತ್ತೆ ಸಮಯ ಸಾಗುತ್ತೆ, ಜೀವನ ಇದು ಸುಲಭವಲ್ಲ ಆಟ ಆಡುತ್ತೆ. ಜೀವನ ಎಂದರೆ ಕಷ್ಟವು ಸಹಜ, ಛಲದಿ ಎದುರಿಸು ಗೆಲುವು ನಿಜ. ಜೀವನ ಎಂದರೆ ಕಷ್ಟವು ಸಹಜ, ಛಲದಿ ಎದುರಿಸು ಗೆಲುವು ನಿಜ. ಸೋತರು ನಿಲ್ಲಬೇಡ, ಸೋಲನ್ನು ನಂಬಬೇಡ, ಇಂದಿನ ಸೋಲೆ ಮುಂದಿನ ಗೆಲುವಿಗೆ ಪಾಠ, ಜೀವನ ಪಾಠ. ನಿನ್ನಿಂದಾಗದು ಎಂದು ಹೇಳೋರು ಸೋಮಾರಿಗಳು, ನಿನ್ನಲ್ಲಿಯೇ ದಾರಿದೆ, ಬಾ ಹೆಜ್ಜೆ ಇಟ್ಟು ನೋಡು, ಬಾ ಹೆಜ್ಜೆ ಇಟ್ಟು ನೋಡು. ಆಗುತ್ತೆ ಆಗುತ್ತೆ ಸಮಯ ಸಾಗುತ್ತೆ, ಜೀವನ ಇದು ಸುಲಭವಲ್ಲ ಆಟ ಆಡುತ್ತೆ. ಆಗುತ್ತೆ ಆಗುತ್ತೆ ಸಮಯ ಸಾಗುತ್ತೆ, ಜೀವನ ಇದು ಸುಲಭವಲ್ಲ ಆಟ ಆಡುತ್ತೆ. ಆಗುತ್ತೆ ಆಗುತ್ತೆ ಸಮಯ ಸಾಗುತ್ತೆ, ಜೀವನ ಇದು ಸುಲಭವಲ್ಲ ಆಟ ಆಡುತ್ತೆ.
ಮಕ್ಕಳೇ, ನಿಮ್ಮ ಹಾಡನ್ನು ಕೇಳಿ ತುಂಬ ಆನಂದವಾಯಿತು. ಬಹಳ ಅರ್ಥಪೂರ್ಣವಾದ ಹಾಡನ್ನು ಸುಮಧುರವಾಗಿ ಹಾಡಿದ್ದೀರಿ. ನಿಮಗೆ ಧನ್ಯವಾದಗಳು.
ಗುರುಜಿ, ನಂದೊಂದು ಮನವಿ. ನಾವೀಗ ಒಂದು ಚಟುವಟಿಕೆ ಮಾಡೋಣವೇ?
ಹಾ, ಹಾಗೇ ಆಗಲಿ ಮಕ್ಕಳೇ, ನಿಮ್ಮ ಇಷ್ಟವೇ ನನ್ನಿಷ್ಟ. ಈಗ ಹೇಳಿ, ಯಾವ ಚಟುವಟಿಕೆ ಅದು?
ಮಕ್ಕಳ ದಿನಾಚರಣೆ ಅಂಗವಾಗಿ ನಿಮಗೆ ಒಂದಷ್ಟು ರಸಪ್ರಶ್ನೆಗಳನ್ನು ಕೇಳಲು ಬಯಸುತ್ತೇವೆ. ನೀವು ಉತ್ತರಿಸುವಿರಾ?
ಹಾ, ಹಾಗೇ ಆಗಲಿ, ಪ್ರಯತ್ನಿಸುತ್ತೇನೆ. ಇದು ನನಗೆ ತುಂಬ ಇಷ್ಟವಾದ ಚಟುವಟಿಕೆ. ಮಕ್ಕಳೇ, ಆರಂಭಿಸಿ.
ಹಾಂ ಸರ್, ನನ್ನ ಮೊದಲನೇ ಪ್ರಶ್ನೆ, ಜೂನ್ 1ರಂದು ಮಕ್ಕಳ ದಿನಾಚರಣೆ ಆಚರಿಸುವ ದೇಶ ಯಾವುದು?
ಚೀನಾ ಇರಬೇಕೆಂದು ಅನಿಸುತ್ತದೆ.
ನಿಮ್ಮ ಅನಿಸಿಕೆಯ ಉತ್ತರ ಸರಿಯಿದೆ ಸರ್.
ಗುರೂಜಿ, ಜಪಾನಿನಲ್ಲಿ ಮಕ್ಕಳ ದಿನಾಚರಣೆಯನ್ನು ಏನೆಂದು ಕರೆಯುತ್ತಾರೆ?
ಓ, ನೆನಪಾಗಲಿಲ್ಲ, ಪ್ರಯತ್ನ ಪಡುವೆ. ಹಾ, ಕೊದೋಮೋ ನೋಹಿ.
ಗುರೂಜಿ, ನೀವು ಬಹಳ ಬುದ್ಧಿವಂತರು. ನಿಮ್ಮ ಉತ್ತರ ಸರಿ.
ಸರ್, ನನ್ನ ಪ್ರಶ್ನೆ ಹೀಗಿದೆ. ಸಾವಿರಾರು ಉತ್ತರಗಳನ್ನು ಹೊಂದಿರುವ 5 ಅಕ್ಷರಗಳ ಪದ ಯಾವುದದು ಹೇಳಬಲ್ಲಿರಾ ಸರ್?
ಓ, ಇದು ತುಂಟ ಪ್ರಶ್ನೆ. ಉತ್ತರ ಅಂಚೆ ಪೆಟ್ಟಿಗೆ, ಸರಿನಾ?
ವಾವ್ ಸರ್, ನೀವು ತುಂಬಾ ಜಾಣರು.
ಕೊನೆಯದಾಗಿ ನಾನೊಂದು ಪ್ರಶ್ನೆ ಕೇಳ್ತೀನಿ ಸರ್. ಸಂಖ್ಯೆ 3ನ್ನು 4 ಬಾರಿ ಗುಣಿಸಿದಾಗ ಬರುವ ಗುಣಲಬ್ಧವೇನು?
81 ಅಲ್ವೇನಪ್ಪ?
ಗುರೂಜಿ, ನೀವು ಎಲ್ಲ ವಿಚಾರಗಳನ್ನು ಬಲ್ಲಿರಿ. ನಿಮ್ಮ ಜ್ಞಾನಕ್ಕೆ ಶರಣಾದ್ವಿ.
ನಾವು ನಿಮ್ಮಂತೆ ಅಪಾರ ಜ್ಞಾನವನ್ನು ಸಂಪಾದಿಸುತ್ತೇವೆ ಸರ್.
ಗುರೂಜಿ, ನಮ್ಮ ಟೀಚರ್ ಹೇಳಿದ್ದಾರೆ, ನಾವು ಸುಜ್ಞಾನವನ್ನು ಹೇಗೆ ಪಡೆದಿರಬೇಕೆಂದರೆ ಇಡೀ ಜಗತ್ತೇ ನಮ್ಮ ಜ್ಞಾನವನ್ನು ಕಂಡು ಬೆರಗಾಗಿ ಎದ್ದು ನಿಂತು ಪ್ರಶಂಸಿಸುವ ಹಾಗಿರಬೇಕೆಂದು ತಿಳಿಸಿದ್ದಾರೆ.
ಅಷ್ಟೇ ಅಲ್ಲ ಗುರೂಜಿ, ತಾಯಿ ಹಸುವಿನ ಹಾಲನ್ನು ಕರು ಹೇಗೆ ಏಕಚಿತ್ತದಿಂದ ಪಡೆಯುವುದೋ ಅದೇ ರೀತಿ ವಿದ್ಯಾರ್ಥಿಗಳಾದ ನಾವು ಏಕಾಗ್ರ ಚಿತ್ತದಿಂದ ಜ್ಞಾನಾರ್ಜನೆಯನ್ನು ಪಡೆಯಬೇಕೆಂದು ಹೇಳಿದ್ದಾರೆ.
ನಿಮ್ಮ ಗುರುಗಳು ಸರಿಯಾಗಿಯೇ ಮಾರ್ಗದರ್ಶನ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿಯೇ ಮುನ್ನಡೆಯಿರಿ.
ಖಂಡಿತ ಸರ್.
ಹೌದು ಮಕ್ಕಳೇ, ನೀವೆಲ್ಲ ಏನಾಗಬೇಕೆಂದು ಗುರಿಗಳನ್ನು ಹೊಂದಿರುವಿರಿ?
ಸರ್, ನಾನು ಡ್ರೋನ್ ಪೈಲಟ್ ಆಗುವೆ. ಪ್ರಳಯದ ಸಮಯದಲ್ಲಿ ಔಷಧಿ ಮತ್ತು ಸಹಾಯ ವಸ್ತುಗಳನ್ನು ದೂರ ಹಳ್ಳಿಗಳಿಗೆ ತಲುಪಿಸುವೆ.
ಗುರೂಜಿ, ನಾನು ಆಹಾರ ತಜ್ಞಳಾಗುವೆ. ಮಕ್ಕಳಿಗೆ ರುಚಿಯಾಗಿರುವ ಆರೋಗ್ಯಕರ ಚಾಕ್ಲೇಟ್ ಕಂಡುಹಿಡಿಯುವೆ.
ಸರ್, ನಾನು ಮೆಟಾವರ್ಸ್ ಆರ್ಕಿಟೆಕ್ಟ್ ಆಗುವೆ. ವರ್ಚುವಲ್ ಶಾಲೆಯಲ್ಲಿ ಎಲ್ಲ ಮಕ್ಕಳು ಒಂದಾಗಿ ಕಲಿಯುವ ವ್ಯವಸ್ಥೆ ಕಂಡುಹಿಡಿಯುವೆ.
ಗುರುಗಳೇ, ನಾನು ವನ್ಯಜೀವಿ ಛಾಯಾಗ್ರಾಹಕಳಾಗುವೆ. ಪ್ರಕೃತಿ ರಕ್ಷಣೆ ಮತ್ತು ವನ್ಯಜೀವಿಯ ಬಗ್ಗೆ ಅರಿವು ಮೂಡಿಸ್ತೇನೆ.
ಮಕ್ಕಳೇ, ನಿಮ್ಮ ಗುರಿ ಮತ್ತು ಧ್ಯೇಯಗಳು ತುಂಬ ನಿರ್ದಿಷ್ಟವಾಗಿವೆ. ಆದರೆ ನನ್ನ ಪ್ರಕಾರ there are no great acts, only small acts done with great love. ಹಾಗಿದ್ದಾಗ ನಿಮ್ಮ ಗುರಿಗಳು ಯಶಸ್ವಿಯಾಗಿ ಈಡೇರುತ್ತವೆ.
ನಾವು ಚಿರಸ್ಮರಣೀಯವಾಗಿಟ್ಟುಕೊಳ್ಳುವ ಸಂದೇಶ ತಿಳಿಸಿದ್ರಿ ಸರ್.
ಸರ್, ನಾನು ರೋಬೋಟಿಕ್ಸ್ ಥೆರಪಿಸ್ಟ್ ಆಗುವೆ. ವಿಕಲಚೇತನ ಮಕ್ಕಳಿಗೆ ಆಟ ಮತ್ತು ಕಲಿಕೆಯಲ್ಲಿ ಸ್ನೇಹಿಯಾಗುವ ರೋಬೋಟ್ಗಳನ್ನು ನಿರ್ಮಿಸುತ್ತೇನೆ.
ಮತ್ತೆ ನಾನು ಅರ್ಬನ್ ಗಾರ್ಡನರ್ ಆಗುವೆ. ನಗರಗಳಲ್ಲಿ ಮಳೆ ಕೊಯ್ಲು ಹಾಗೂ ಮನೆ ಮೇಲ್ಛಾವಣಿ ಮೇಲೆ ಕೃಷಿ, ಸಾವಯವ ಕೃಷಿ ಹಾಗೂ ಹೈಡ್ರೋಲಿಕ್ ಕೃಷಿ ಮಾಡುವುದನ್ನು ಪ್ರೋತ್ಸಾಹಿಸುವೆ.
ಗುರುಗಳೇ, ನಾನು ಸ್ಪೇಸ್ ಡೆಬ್ರಿಸ್ ಇಂಜಿನಿಯರ್ ಆಗುವೆ. ಭೂಮಿಯ ಅಂತರಿಕ್ಷದ ಉಪಗ್ರಹಗಳ ಕಸವನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡ್ತೀನಿ.
ಹ್ಯಾಪಿನೆಸ್ ಡಿಸೈನರ್ ಎಂದು ಗುರುತಿಸಿಕೊಳ್ಳುತ್ತೇನೆ. ನೊಂದ ಮನಸ್ಸಿಗೆ ನಗು ಮೂಡಿಸುವ ಉತ್ತಮ ಹಾಸ್ಯಗಳನ್ನು ಬಿಂಬಿಸುವ ಆ್ಯಪ್ ತಯಾರಿಸುವೆ.
ಅದ್ಭುತ! ನಿಮ್ಮ ಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನ ಸಮರ್ಪಕವಾಗಿ ಸಮ್ಮಿಲನಗೊಂಡು ಉತ್ತಮವಾಗಿ ಭಾರತದ ಭವಿಷ್ಯವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯುವುದರಲ್ಲಿ ಸಂಶಯವಿಲ್ಲ. ಆದರೂ ನನಗೊಂದು ಸಂದೇಹ. ಇಷ್ಟೊಂದು ಕನಸುಗಳನ್ನು ಗುರಿಗಳನ್ನು ಹೊಂದಿದ್ದೀರಲ್ವಾ, ನಿಮಗೆ ಒತ್ತಡವಾಗುವುದಿಲ್ಲವೇ?
ಸರ್, ಇಂದು ಒತ್ತಡವಿರದ ವ್ಯಕ್ತಿಯೇ ಇಲ್ಲ ಎನ್ನಿಸುತ್ತದೆ. ವಿದ್ಯಾರ್ಥಿ ಜೀವನದ ಉತ್ಸಾಹದ ಜೊತೆಗೆ ಪರೀಕ್ಷೆಗಳ, ಪಠ್ಯ, ಪಠ್ಯೇತರ ಪ್ರಾಜೆಕ್ಟ್ ಚಟುವಟಿಕೆಗಳ ಒತ್ತಡವೂ ಇರ್ತದೆ ಸರ್.
ಮತ್ತೆ ಇದನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ ಮಕ್ಕಳೇ?
ಗುರುಗಳೇ, ಅದಕ್ಕೆ ನಾವು ಪೊಮೊಡೋರೋ ಟೆಕ್ನಿಕ್ ಬಳಸ್ತೇವೆ. ಇದು ಹೇಗೆಂದರೆ, ತಾಂತ್ರಿಕ ಕೆಲಸಗಳ ಒತ್ತಡಗಳ ನಡುವೆ 25 ನಿಮಿಷ ಓದು, 5 ನಿಮಿಷ ವಿರಾಮವನ್ನು ಪಡೆಯುತ್ತೇವೆ. ಇದು ಮನಸ್ಸಿಗೆ ಹೊಸತನ ಮತ್ತು ಉಲ್ಲಾಸವನ್ನು ನೀಡುತ್ತದೆ. ಇದನ್ನು ಪೊಮೊಡೋರೋ ಟೆಕ್ನಿಕ್ ಎನ್ನುತ್ತಾರೆ.
ಗುರುಜಿ, ಮಾನಸಿಕ ಒತ್ತಡವನ್ನು ನಿಭಾಯಿಸುವ ಸಲುವಾಗಿ ಸಲಹೆಗಾರರ ಜೊತೆ ಮಾತನಾಡಿ ಸಲಹೆಗಳನ್ನು ಪಡೆಯಬಹುದು. ಅದಕ್ಕಾಗಿ ಉಚಿತ ಸಹಾಯವಾಣಿ ಕೂಡ ಲಭ್ಯವಿದೆ.
ಸಮಸ್ಯೆಗಳಿಗೆ ಪರಿಹಾರವನ್ನು ನೀವೇ ಕಂಡುಕೊಂಡಿದ್ದೀರಿ. ಭೇಷ್ ಮಕ್ಕಳೇ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದರು. ಇಂದಿನ ಮಕ್ಕಳಾದ ನೀವು ಮಾನಸಿಕ ಮತ್ತು ದೈಹಿಕ ಒತ್ತಡವನ್ನು ನಿವಾರಿಸಲು ಹೋರಾಡಬೇಕಾದ ಅನಿವಾರ್ಯವಾದ ಸಂದರ್ಭಗಳಲ್ಲಿದ್ದೀರಿ. ಈ ವಿಚಾರವೇ ನನಗೆ ಖೇದು ಉಂಟು ಮಾಡಿದೆ.
ನಿಜ ಸರ್.
ಮಕ್ಕಳೇ, ಕನಸು ಕಾಣುವವರು ಮತ್ತು ಕಂಡ ಕನಸನ್ನು ನನಸು ಮಾಡಿಕೊಳ್ಳಲು ಸಾಹಸ ಮಾಡುವವರ ಭವಿಷ್ಯ ಬೆಳಗುತ್ತದೆ. ನೀವು ಈಗಾಗಲೇ ನಿರ್ಮಾಣಗೊಂಡ ದಾರಿಯಲ್ಲಿ ಸಾಗಬೇಡಿ. ಅದರ ಬದಲು ನೀವೇ ದಾರಿಯನ್ನು ಕಂಡುಕೊಳ್ಳಿ. ಸಾಧನೆಯ ಚರಿತ್ರೆಯ ಪುಟ ನಿಮ್ಮದಾಗಲಿ.
ಹಾಗೇ ಆಗಲಿ ಸರ್.
ಹಾಗೇ ಆಗಲಿ ಸರ್.
ಓಹ್ ಮಕ್ಕಳೇ, ನಿಮ್ಮೊಡನೆ ಮಾತನಾಡುತ್ತಿದ್ದರೆ ಸಮಯ ಕಳೆಯುವುದೇ ಗೊತ್ತಾಗುವುದಿಲ್ಲ. ಇಂದು ನನಗೆ ಅನೇಕ ಕಡೆ ತುರ್ತು ಕೆಲಸಗಳಿವೆ. ನಾನು ಮತ್ತೊಮ್ಮೆ ಇಲ್ಲಿಗೆ ಬರುವೆ. ಮತ್ತಷ್ಟು ಮಾತಾಡೋಣ. ನಿಮ್ಮ ಅಮೂಲ್ಯ ಸಮಯ ವ್ಯರ್ಥವಾಗಬಾರದು. ಇಂದು ಕಳೆದ ಈ ಕ್ಷಣಗಳು ಅತೀವ ಸಂತಸ ನೀಡಿದೆ. ನಿಜಕ್ಕೂ ಇದು ನನ್ನ ಸಾರ್ಥಕತೆಯ ದಿನವಾಗಿದೆ. ಭಾರತದ ಪ್ರತಿಯೊಬ್ಬ ಪ್ರಜೆಯ ಭವಿಷ್ಯದ ಕ್ಷಣಗಳು ಭವ್ಯವಾಗಲಿ ಎಂದು ಹರಸುವೆ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. ಹೋಗಿ ಬರುವೆ.
ನಮಗೂ ಸಹ ನಿಮ್ಮೊಡನೆ ಕಳೆದ ಈ ಕ್ಷಣಗಳು ಅವಿಸ್ಮರಣೀಯವಾದವು. ಮತ್ತೊಮ್ಮೆ ಬನ್ನಿ ಸರ್. ನಮ್ಮ ಉಳಿದಿರುವ ಕನಸುಗಳನ್ನು ನನಸು ಮಾಡಲು ಅಡಿ ಇಟ್ಟಿದ್ದೇವೆ. ಭವ್ಯ ಭಾರತವನ್ನು ಜಗತ್ತಿನಲ್ಲಿ ದಿವ್ಯವಾಗಿಸಲು ಪಣ ತೊಟ್ಟಿದ್ದೇವೆ. ನಿಮ್ಮ ಹಾರೈಕೆಗಳು ಸದಾ ನಮ್ಮೊಡನೆ ಇರಲಿ ಸರ್.
ಧನ್ಯವಾದ ಮಕ್ಕಳೇ, ನಿಮಗೆಲ್ಲ ಶುಭವಾಗಲಿ. ಬಾಯ್.
Bye sir.
ಮಕ್ಕಳ ದಿನಾಚರಣೆ ಹಿನ್ನೆಲೆಯಲ್ಲಿ ಅನ್ವೇಷಣೆ ಕಾರ್ಯಕ್ರಮ ಕೇಳಿದ್ರಲ್ವಾ? ಭಾಗವಹಿಸಿದ ನಾವು ಹೆಬ್ಬಾಳದ ಸಿಂಧಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಗುರುಗಳ ಪಾತ್ರದಲ್ಲಿ ಶಾಶ್ವತ್ ದತ್, ವಿದ್ಯಾರ್ಥಿಗಳ ಪಾತ್ರದಲ್ಲಿ ಶಿವಾಂಕ್ ಮಲ್ಲಪ್ಪ, ಶಿವಾನಂದ ಸೋಮ, ವಿದ್ಯಾರ್ಥಿನಿಯರು ಧೃತಿ ಕಾರ್ತಿಕ್, ಪವನಿಕಾ ಎಸ್ ಗೌಡ ಹಾಗೂ 6ನೇ ತರಗತಿ ವಿದ್ಯಾರ್ಥಿಗಳು ಪ್ರಣತಿ ಸುರೇಶ್, ಪುನಃ ಶ್ರೀನಿವಾಸ್, ರಿಷಿಕೇಶ್ ವೈಭವ್ ಮತ್ತು ನಿರೂಪಕರು ಕಾಂತರಾಜ್. ಧನ್ಯವಾದಗಳು.